ಹುಂಡಿಯಲ್ಲಿ ನೂತನವಾಗಿ ಒಂದು ಹಾಲು ಉತ್ಪಾದಕರ ಸಂಘ ಪ್ರಾರಂಭ ಆಗಿದೆ, ಬಾಡಿಗೆ ಕಟ್ಟಡದಲ್ಲಿ ಪ್ರಾರಂಭ ಆಗಿದೆ. ಅದರ ಉದ್ಘಾಟನೆ ಕೂಡ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮೈಮೂಲ್ನ ಅಧ್ಯಕ್ಷರಾದಂತಹ ಚಲುವರಾಜ್ ಅವರು ಬಂದಿದ್ದಾರೆ. ಅದೇ ರೀತಿ ಮೈ ಮೈಮೂಲ್ ನಿರ್ದೇಶಕರಾದಂತಹ ಉಮಾಶಂಕರ್ ಅವರು ಬಂದಿದ್ದಾರೆ. ನಮ್ಮ ವರಗೋಡು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶಿವಣ್ಣ ಅವರು, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾದಂತಹ ಮುದ್ರಾಮೇಗೌಡರು, ಮತ್ತೋರ್ವ ಈ ಭಾಗದ ಮುಖಂಡರು ತಾಲೂಕ್ ಪಂಚಾಯತ್ ಸದಸ್ಯರ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದಂತಹ ಮೂಡಲಹುಂಡಿ ರವಿ ಅವರು, ನಮ್ಮ ಈಗ ತಾನೇ ನಮ್ಮೆಲ್ಲ ಕುರಿತು ಮಾತನಾಡಿದಂತಹ ಈ ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದಂತಹ ಬಸವಣ್ಣ ಅವರು.
ಕೂಡ ಸಂಘ ಇರಬೇಕು ಅನ್ನೋದು ನಮ್ಮ ಒಕ್ಕೂಟದ ಉದ್ದೇಶ. ಹಾಗೂ ರೈತರ ಒಂದು ಅಭಿವೃದ್ಧಿಗಾಗಿ ಹೈನುಗಾರಿಕೆಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಕೂಡ ಹದಿಮೂರರಿಂದ ಹದಿನೆಂಟರಲ್ಲಿ ಅವರು ಸಿಎಂ ಆಗಿದ್ದಂತ ಸಂದರ್ಭದಲ್ಲಿ ಎರಡು ರೂಪಾಯಿ ಇದ್ದಂತಹ ಪ್ರೋತ್ಸಾಹ ಧನವನ್ನ ಐದು ರೂಪಾಯಿ ಮಾಡುವುದರ ಮುಖಾಂತರ ಹೈನುಗಾರಿಕೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನ ಕೂಡ ಮಾಡಿದ್ರು. ಅದಾದ ಮೇಲೆ ಐದು ವರ್ಷದಲ್ಲಿ ಹದಿನೇಳು ರೂಪಾಯಿ ಹಾಲಿನ ರೇಟ್ನ ಜಾಸ್ತಿ ಮಾಡೋದ್ರ ಮುಖಾಂತರ ರೈತರಿಗೆ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಕರ್ನಾಟಕದಲ್ಲಿ ಹೈನುಗಾರಿಕೆ ಹೆಮ್ಮರವಾಗಿ ಬೆಳೀಲಿಕ್ಕೆ ಕಾರಣಭೂತರಾದಂತಹ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಈಗ ನಾಲ್ಕು ರೂಪಾಯಿಗಳನ್ನ ಹಾಲಿನ ದರವನ್ನ ಜಾಸ್ತಿ ಮಾಡಿ ಆ ಹಾಲು ನಾಲ್ಕು ರೂಪಾಯಿ ನೇರವಾಗಿ ರೈತ.
ಆಗಿದ್ದ ನಮ್ಮ ಡೈರಿ ಇವತ್ತು ಉದ್ಘಾಟನೆಗೊಂಡಿದೆ. ಇವರು ನಮ್ಮ ಸಮ್ಮುಖದಲ್ಲಿ ಸಾಕ್ಷಿಯಾಗಿರುವುದು ತುಂಬಾ ಸಂತೋಷದ ಕ್ಷಣ. ಈ ಒಂದು ಸಭೆಗೆ ನನ್ನ ಮೂಡಲಹುಂಡಿ ಜನತೆ ಎಲ್ಲ ಶ್ರಮವಹಿಸಿ ಕೆಲಸ ಮಾಡಿರುವುದು, ತುಂಬಾ ಡೈರಿ ವಿಷಯದಲ್ಲಿ ಬಹಳ ಶ್ರಮವಹಿಸಿದ್ದಾರೆ. ಎಲ್ಲರಿಗೂ ನನ್ನ ಕೃತಜ್ಞತೆಗಳು. ಆಮೇಲೆ ನಮ್ಮ ಡೈರಿಗೆ ಅನುದಾನವನ್ನು ಯತೀಂದ್ರ ಸಿದ್ದರಾಮಯ್ಯ ಮುಖಾಂತರ ಎಲ್ಲರ ಸಮ್ಮುಖದಲ್ಲಿ ಕೇಳೋಣ. ಎಲ್ಲ ಹೀಗೆ ಬಿಡುಗಡೆ ಮಾಡಿಕೊಳ್ಳಲು ಕೇಳಿಕೊಳ್ಳೋಣ.
ಬೀದಿ ಜನರಿರುವರು ನಿನ್ನ ಬೆನ್ನಿಂದೆ, ಸಾಗರದಂತೆ ಹರಿಯುವರು ನಿನ್ನ.
ಜೈ ಹಿಂದ್, ಜೈ ಕರ್ನಾಟಕ.